ವೀಕ್ಷಕರೇ ನಮಸ್ಕಾರ, ನಿಮ್ಮ ಟಿವಿ ಕನ್ನಡ ಯೂಟ್ಯೂಬ್ ಚಾನಲ್ಗೆ ಸ್ವಾಗತ. ಹೊಸದಾಗಿ ನಮ್ಮ ಚಾನಲ್ಗೆ ಯಾರಾದರೂ ಎಂಟ್ರಿ ಆಗಿದ್ದರೆ ದಯವಿಟ್ಟು ಈ ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಳ್ಳೋದನ್ನು ಮರಿಬೇಡಿ.
ನಮ್ಮ ಎಕ್ಕಡ ತಗೊಂಡ್ ನಾವು ಬಡ್ಕೋದ ಅದ ಫಿಲ್ಮ್ ಅದ.
ಏನ ಇನ್ನೊಂದ್ಸಲ ನಂಬರ್ ಹಸ್ತನ, ನನಗೆ ಒಟ್ಟ ತಿಳ್ಕೊಳ ಬರ್ತೀನಿ.
ಅರ್ಥ ಆಗಲ್ಲ ಬೇಗ.
Real star reality.
Fantastic movie, fantastic ideology ಚೆನ್ನಾಗಿದೆ.
ಫಿಲ್ಮ್ ಬಗ್ಗೆ ಏನ್ ಹೇಳ್ತೀರಿ ಸರ್? ಫಿಲ್ಮ್ ಬಗ್ಗೆ ಏನ್ ಹೇಳ್ತೀರಿ?
ಬುದ್ಧಿವಂತರಿಗೆ ಮಾತ್ರ.
ಫಿಲ್ಮ್ ಬಗ್ಗೆ ಏನ್ ಹೇಳ್ತೀರಿ?
ಸೂಪರ್.
ಫಿಲ್ಮ್ ಅರ್ಥ ಐತ್ರಿ?
ಅರ್ಥ ಆಗತ್ರಿ.
Super super. UI film ಬಗ್ಗೆ ಏನ್ ಹೇಳ್ತೀರಿ?
ಅರ್ಥ ಆಗಲ್ ಬೈ ಇದ್ರ. ಫಿಲ್ಮ್ ಅರ್ಥ ಆಗಲ್ಲ.
ನಿಮ್ಗೆ ಅರ್ಥ ಐತ್ರಿ?
ಏ ಅರ್ಥ ಐತ್ ಬೈ. Upendra ಫ್ಯಾನ್ ನಾವ. ಜಾತಿ ಭೇದ ಭಾವ ಏನೋ ಇರಬಾರ್ದು ಇದ್ರಾಗ. ನಮ್ ಎಕ್ಕಡ ತಗೊಂಡ್ ನಾವು ಬಡ್ಕೋದ ಅದ ಫಿಲ್ಮ್ ಅದ.
ರೊಕ್ಕ ಕೊಟ್ಟು ಉಟ್ಕೊಳ್ಳೋದ?
ಇಲ್ಲ ಇಲ್ಲ, ನಾವು ಅರ್ಥ ಮಾಡ್ಕೋಬೇಕ.
ಫಿಲ್ಮ್ ನೋಡಿ ಅರ್ಥ.
ಹಾ, ನಮ್ಮ ಅವಂದೇನ್ ಅರ್ಥ, ನೀವ್ ಹೆಂಗ್ ಹಾಳಾಗತ್ರಿ ನೀವು ಉದ್ದಾರ ಆಗ್ರಿ, ಅದ್ರದ ಅದು ಉದಾಹರಣೆ.
ಮೂವಿ ಬೆಸ್ಟ್ ಐತಂದ್ರೆ?
ಏ ಬೆಸ್ಟ್ ಮೂವಿ. ನೀವ್ ಹೆಂಗ್ ಹಾಳಾಗತ್ರಿ, ಯಾವ ಕಾರಣಕ್ಕೆ ಹಾಳಾಗತ್ ಬೈ? ಯಾರು ರೊಕ್ಕ ಕೊಡ್ತಾರ ಓಟ್ ಹಾಕ್ದು, ಇದ ನಮ್ ಜೀವನ. ಇದ್ ನಾವು ತಗೊಂಡ್ ನಾವು ಬಡ್ಕೋದ ಉದ್ಧಾರ ಆಗ್ರದು, ಉದ್ಧಾರ ಆಗ್ಬೇಕು ಜೀವನದಾಗ. ಏನ್ ಹಾ ಇದ ಜೀವನ ಬೈ. ಮತ್ತ ಅರ್ಥ ಆದ್ರ ಅರ್ಥ ಆಗತ್ ಮತ್ತ.
ಈ ಫಿಲ್ಮ್ ನೋಡೋಕ್ಕಿಂತ
ಒಂದ್ ನಿಜವಾದ ಒಬ್ಬ ಅವ ಸತ್ಯನ ಇರ್ತಾನಲ್ಲ, ಕತ್ತ ಲೋಕದಾಗ ಇರ್ತಾನ ಅವ್. ಅವ್ ಹೆಂಗ್ ಬರ್ದೇಳು?
ಹೆಂಗ್ ಬೇಕು ಬರ್ತಾನ ಗೊತ್ತ?
ನಾವು ಕತ್ತ ಲೋಕದಾಗ ಇದ್ರು ಈಗ ನಾವು ಹೊರಗ್ ಬರೋದ.
ಹೆಂಗ್ ಹೊರಗ್
ಇದನ್ನ ಅರ್ಥ ಮಾಡಿಸ ನಾವ್ ಇದ.
ನಮ್ಮ ಹೆಸರು?
ಸುನೀಲ್ ಬೈ.
ಊರು?
ತಳವಾರ ಅಕ್ಕಿ ಸಾಗರ್.
ಏನ ಇನ್ನೊಂದ್ಸಲ ನಂಬರ್ ಹಸ್ತನ, ನನಗೆ ಒಟ್ಟ ತಿಳ್ಕೊಳ ಬರ್ತೀನಿ ಈ ಸಲ ಬಿಡೋಲ್ಲ.
ಅರ್ಥ ಆಗಲ್ರಿ?
ಒಟ್ಟ ಏನಾರ ಪಿಕ್ಚರ್ದಾಗ ನಡಕ್ ನಡಕ ಏನೇನು ಇಟ್ಟಾನ ನಾವ ತೀಡಿ ತೀಡಿ ಅದ ಲಾಸ್ಟ್ ಕುಂತು ಮುಗಿಸ್ಬಿಟ್ಟ. ನಾ ಮೊದ್ಲೇ ಹೇಳಾನ ಫಿಲ್ಮ್ ಎಂಡ್ಲೆಸ್ ಅಂತ ಹೇಳಿ. ಅಂದ್ರ ಅದ್ರ ಪಿಕ್ಚರ್ ನೀ ಸ್ಟಾರ್ಟಿಂಗ್ ಅನ್ನ ತಿಳ್ಕೊತ ಹೋಗ್ಬೇಕು ಅಂದಾಗ ತಿಳಿದಿ, ಲಾಸ್ಟ್ ಕೂತ್ರೆ ತಿಳಿಲ್ಲ.
ಅರ್ಥ ಐತಿ, ತಿಳಿಲ್ಲ ಅರ್ಥ ಇಲ್ಲ.
ತಿಳ್ಕೊಳಕ್ ಬೈ.
ಓಕೆ, ಮೂವಿ ಚೆನ್ನಾಗಿದೆ, ಬಟ್ ಆದ್ರೆ ಅರ್ಥ ಆಗಲ್ಲ ಬೇಗ.
ಅಂದ್ರೆ ಒಂದ್ಸ Upendra ಫಿಲ್ಮ್ ಅದೇ ತರ ಅಲ್ಲ, ಒಂದ್ಸರಿಗೆ ಅರ್ಥ ಆಗಲ್ಲ ಯಾವ್ದೇ ಫಿಲ್ಮ್ ಆದ್ರೂ.
Real star reality.
ತಿಳ್ಕೊಂಡಾರೆ ತಿಳ್ಕೊಂಡಾರೆ ಗೊತ್ತಾಗತ್ತೆ, ತಿಳಿಲ್ಲವ್ರೆ ತಿಳಿಯಂಗಿಲ್ಲ. ಇಟ್ಟೆ ಬರೀ. ಚಲೋ ಚಲೋ.
ಚಲೋ ಐತ್ರಿ. ಫ್ಯಾಮಿಲಿ ಕೂತ್ ನೋಡುವಂತ ಐತ್ರಿ ಫಿಲ್ಮ್?
ಏನ ಫ್ಯಾಮಿಲಿ ಫ್ಯಾಮಿಲಿ ಅಂತ ಬ್ಯಾಡ್ರಿ, ನಮ್ಮ ಹಿಂದೆ ನೋಡುದ ಗಂಡಸರ ನೋಡುದ, ಅದನ್ನ ಗಂಡ ಮಕ್ಕಳ ನೋಡುದ, ಅದನ್ನ ಹೆಣ್ಮಕ್ಳು ನೋಡುದ ಅಲ್ಲ.
ಚಲೋ ಐತ್ರಿ.
ಪಿಕ್ಚರ್ ನೋಡಕ್ ಬಂದಿಲ್ಲ.